ಓಂ ಗಂ ಗಣಪತೇ ನಮಃ. ಆ ಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮಸ್ಮಹೇ. ಸಮಸ್ತ ವಿಸ್ತಾರ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯ ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, vara bhavishya ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಮೊಟ್ಟ ಮೊದಲನೇದಾಗಿ ಪಂಚಾಂಗ ಶ್ರವಣ. ಈ ಪಂಚಾಂಗ ಶ್ರವಣ ವಾರಕ್ಕೊಮ್ಮೆ ಆದರೂ ಕೇಳ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಶುಭ ರಶ್ಮಿಗಳು ಪ್ರಸರಿಸ್ತವೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ಆ ಕಾರಣದಿಂದ ಪಂಚಾಂಗ ಶ್ರವಣದ ಕಡೆ ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ. ಈ ಒಂದು ವಾರದಲ್ಲಿ ಈ ಭಾನುವಾರದಿಂದ ಬರುವ ಶನಿವಾರ ತನಕ ಯಾವ ಯಾವ ರೀತಿಯಾದಂತಹ ಆಗುಹೋಗುಗಳು ಆಗುತ್ತೆ ರಾಶಿಗಳಲ್ಲಿ ಅನ್ನೋದನ್ನ ನೋಡೋಣ. ಮೊಟ್ಟ ಮೊದಲನೇ ರಾಶಿಯಾದಂತಹ ಮೇಷರಾಶಿ. ನೋಡಿ, ಮೇಷರಾಶಿಯಾದಂತಹ ಅಧಿಪತಿ ಸ್ವಕ್ಷೇತ್ರದಲ್ಲಿ ಸ್ಥಿತನಾಗಿದ್ದಾನೆ. ಏನೋ ಒಂದು ರೀತಿಯಾದಂತಹ ನಿರಾಳವಾದಂತಹ ಮನಸ್ಸನ್ನು ಇಟ್ಕೊಂಡಿರ್ತೀರ. ಕೆಲಸ ಕಾರ್ಯಗಳಲ್ಲಿ ಉತ್ತೇಜನ, ಉಮೇದಿ ಹೆಚ್ಚಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಜೊತೆಗೆ ಸಂಬಂಧಿಕರಿಂದ ನಿಮ್ಗೆ ಒಳ್ಳೆಯ ಮನ್ನಣೆ ಸಹ ಸಿಗುವಂಥದ್ದು, ಮನೆಯಲ್ಲಿ ಯಾವುದೋ ಒಂದು ಶುಭ ಕಾರ್ಯಗಳಿಗೆ ಚಾಲನೆ ಕೊಡುವಂಥದ್ದು, ಈ ರೀತಿಯಾದಂತಹ ಒಂದು ಲವಲವಿಕೆಯಿಂದ ಕೂಡಿರುವಂತಹ ವಾತಾವರಣ ಉದ್ಭವವಾಗಿರ್ತದೆ. ತುಂಬ ಅದ್ಭುತವಾದಂತಹ ವಾರವನ್ನು ನೀವು ಖಂಡಿತ ನಿರೀಕ್ಷಿಸ್ಬೋದು. ಯಾವ ಸಮ್ ಸಮಸ್ಯೆಯೂ ಇಲ್ಲದೆ ಈ ವಾರವನ್ನು ನಿಮ್ಮ ವಾರವನ್ನಾಗಿ ಮಾಡ್ಕೊಳ್ಬೋದು. ಏನೋ ಒಂದು ಸಣ್ಣ ಪುಟ್ಟ ವ್ಯಕ್ತಿಗಳ ಮೇಲೆ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತದೆ. ಅಂತಹ ಯಾವುದಾದ್ರೂ ಒಂದು ಸಮಸ್ಯೆ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ನೀವು ಗುರುಗಳ ಒಂದು ಸ್ಮರಣೆ ಮಾಡ್ತಾ ಬನ್ನಿ ಪ್ರತಿದಿನ, ತುಂಬ ಒಳ್ಳೆಯದಾಗುತ್ತೆ. ಗುರುವಾರ ಹಾಗೂ ಬುಧವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿಯಲ್ಲಿ ರಾಶಿಯಲ್ಲಿ ನೋಡಿ ರಾಶ್ಯಾಧಿಪತಿಯಾದ ದ್ವಿತೀಯ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ ರವಿ ಜೊತೆಗೆ ಜೊತೆಗೇನು ಬುಧ ಸಹ ಸ್ಥಿತನಾಗಿದ್ದಾನೆ. ಅಲ್ಲೇ ಇಲ್ಲಿ ಗುರು ಸ್ಥಿತನಾಗಿದ್ದಾನೆ. ಗುರುವಿನಿಂದ ಬಲವು ಯಾವುದೇ ರೀತಿಯಾದಂತಹ ಬಲವು ಇರುವುದಿಲ್ಲ. ತಿರುಗಾಟ ಹೆಚ್ಚಾಗುವಂಥದ್ದು, ಅಂದರೆ ವೃತ ತಿರುಗಾಟ ಅಂತ ಹೇಳ್ತೀವಿ. ಕೆಲಸ ಕಾರ್ಯಗಳಲ್ಲೂ ಸಹ ವಿಳಂಬ. ವೃಷಭ ರಾಶಿಯಲ್ಲಿ ಜನನವರಿಗೆ ಏನು ಕೆಲಸ ಮಾಡೋಕ್ಕೋದ್ರೂ ಸ್ವಲ್ಪ ನಿಧಾನ ಆಗುವಂಥ ಸಾಧ್ಯತೆಗಳಿರ್ತದೆ. ಜೊತೆಗೆ ಲಾಭ ಸ್ಥಾನದಲ್ಲಿ ರಾಹು ಸ್ಥಿತ, ಪಂಚಮದಲ್ಲಿ ಕೇತುವಿನ ಒಂದು ಸಂಯೋಗ, ಈ ರೀತಿ ಇದ್ದಾಗ ಸಮ ಸಪ್ತಮ ಸ್ಥಾನದಲ್ಲಿ ನಾವು ಏನು ಹೇಳ್ತೀವಿ ಅಂದರೆ, ಋಣಮುಕ್ತರಾಗಿ ಯಾರಿಗಾದ್ರೂ ಕೊಡೋವಂಥದ್ದಿದ್ರೆ ಕೊಟ್ಬಿಡಿ, ಅಥವಾ ನಿಮ್ಮ ಹತ್ರ ಯಾ ನೀವು ಯಾರ ಹತ್ರನಾದ್ರೂ ಈಸ್ಕೊಳ್ಳೋದಿತ್ತು, ಹಳೆ ಅರಿಯರ್ಸ್ ಯಾವುದೋ ಬರಬೇಕಾಗಿತ್ತು, ಬೇಗ ಈಸ್ಕೊಂಬಿಡಿ ಹಣಕಾಸಿನ ವಿಚಾರದಲ್ಲಿ, ಇಲ್ಲ ಅಂದರೆ ಸಮಸ್ಯೆಗಳೊಳಗಾಗ್ತೀರಾ. ಈ ರೀತಿಯಾದಂಥ ಒಂದು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ಸಹ ಮೂಡುವಂಥ ಸಾಧ್ಯತೆ ಇರ್ತದೆ. ಮುಂಗೋಪವನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಅದ್ಭುತವಾದಂಥ ವಾರವನ್ನು ಕಾಣ್ಬೋದು. ಸರಿ, ಈ ರೀತಿ ಒಂದು ಸ್ವಲ್ಪ ಮಿಶ್ರವಾಗಿದ್ದಾಗ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಸಾಕ್ಷಾತ್ ದುರ್ಗಾ ಪರಮೇಶ್ವರಿ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಶುಕ್ರವಾರ ಹಾಗೂ ಸೋಮವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯಲ್ಲಿ ಜನನವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತವನ್ನು ಕಾಣುವಂಥ ಸಾಧ್ಯತೆಗಳು, ಮೈಕೈ ನೋವು ಬರುವಂಥದ್ದಾಗಿರ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ ಸ್ವಲ್ಪ ಸಣ್ಣ ಪುಟ್ಟ ಇಂಡೈಜೆಷನ್ ಆಗುವಂಥ ಸಾಧ್ಯತೆಗಳು ಸಹ ಉಂಟು. ಚತುರ್ಥದಲ್ಲಿ ಚಂದ್ರ ಮತ್ತು ಕೇತುವಿನ ಸಂಯೋಗ ಇದ್ದಾಗ ಹೆಣ್ಣು ಮಕ್ಕಳಿಗೆ ಪ್ರಮುಖವಾಗಿ ಸ್ವಲ್ಪ ಆರೋಗ್ಯದಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಸ್ವಲ್ಪ ಗೊಂದಲದ ವಾತಾವರಣ, ಯಾವುದು ಏನೇ ಕೆಲಸ ಮಾಡಿದ್ರು ಯಾವುದು ಕೈ ಬಾಯಿ ಹತ್ತಾ ಇಲ್ಲ ಅಂತ ಹೇಳ್ತಾರಲ್ಲ ಆಡು ಭಾಷೆಯಲ್ಲಿ, ಆ ರೀತಿಯಾದಂತಹ ವ್ಯವಸ್ಥಿತ ಹೆಚ್ಚಾಗಿ ಕಾಣಿಸ್ತಾ ಇರ್ತದೆ. ಇನ್ನು ಕುಟುಂಬ ಸ್ಥಾನದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಶುಭ ಕಾರ್ಯಗಳಾಗಿರ್ಬೋದು, ಏನೋ ಒಂದು ರೀತಿಯಿಂದ ಸಮಾಧಾನವನ್ನು ಶು ಕುಟುಂಬ ವರ್ಗದಿಂದ ಕಾಣುವಂಥ ಸಾಧ್ಯತೆ ಇರ್ತದೆ. ಸರಿ, ಈ ರೀತಿ ಇದ್ದಾಗ ನಾವು ಯಾವ ದೇವರನ್ನು ಮೊರೆ ಹೋಗಬೇಕು ಅಂದರೆ ಹೆಣ್ಣು ದೇವರ ಒಂದು ಮೊರೆ ಹೋಗಿ ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಮನೆ ಅಕ್ಕಪಕ್ಕ ಸುತ್ತಮುತ್ತಲ ಎಲ್ಲಾದರೂ ಹೆಣ್ಣು ದೇವರಿದ್ದರೆ ಅಂತಹ ಹೆಣ್ಣು ದೇವರ ಒಂದು ಸ್ಮರಣೆ, ಆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡುವಂಥದ್ದು. ಇಲ್ಲ ನನ್ನ ಕೆಲಸ ಇದೆ ಹೋಗೋಕ್ಕೆ ಆಗಲ್ಲ ಅಂದಾಗ ನೀವು ಕೂತಿರುವಂಥ ಜಾಗದಲ್ಲೇ ಯಾವುದಾದ್ರೂ ನಿಮ್ಗೆ ಇಷ್ಟ ಹೆಣ್ಣು ದೇವರ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಬುಧವಾರ ಹಾಗೂ ಶುಕ್ರವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕರ್ಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಜನನವರಿಗೆ ಏನೋ ಒಂದು ರೀತಿಯಾದಂಥ ಸಮಾಧಾನ, ಜೊತೆಗೆ ಗುರುಬಲವೂ ಸಹ ಸ್ಥಿತವಾಗಿದೆ. ಏನು ಕೆಲಸ ಮಾಡೋಕ್ಕೋದ್ರೂ ಉತ್ತೇಜನದಿಂದ ಮಾಡ್ತೀರಾ, ಸ್ವಲ್ಪ ನಿಧಾನ ಆಗುವಂಥ ಸಾಧ್ಯತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪಿಕಪ್ ತೊಗೊಂಬಿಟ್ಟಿರ್ತದೆ ಗಾಡಿ, ಸ್ವಲ್ಪ ಹೋಗ್ತಾ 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 ನಿಧಾನ ಆಗುವಂಥದ್ದು. ಇದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು, ಯಾವ ರೀತಿ ನಾನು ಬ್ಯಾಲೆನ್ಸ್ ಮಾಡಬೇಕು ಅಂದರೆ, ಯಾಕಂದರೆ ಚರ ರಾಶಿ ಬೇರೆ, ಚರ ಸ್ಥಿರ ದ್ವಿಸ್ವಭಾವ ಅಂತ ಹೇಳ್ತೀವಿ. ಅದರಲ್ಲಿ ಚರ ರಾಶಿಯಲ್ಲಿ ಇದ್ದಾಗ ಏನಾಗುತ್ತೆ, ಆತುರ ಸ್ವಭಾವ, ಬೇಗ ಪಿಕಪ್ ತೊಗೊತೀರಾ, ಟಕ್ಕಂತ ಸ್ಲೋ ಆಗೋಗ್ಬಿಡೋದು, ಅಯ್ಯೋ ಇವತ್ತೇನು ಹೋದ್ರಾಯಿತು ಕೆಲಸ ಕಾರ್ಯಗಳಿಗೆ, ಅಥವಾ ಇನ್ನೊಂದು ಮತ್ತೊಂದು ಕೆಲಸ ಹಮ್ಮಿಕೊಂಡಿರ್ತೀರ, ಅದೆಲ್ಲ ನಿಧಾನ ಆಗುವಂಥದ್ದು. ಇದು ಒಂದು ಪ್ರಮುಖವಾಗಿ ಕಾಣುವಂಥ ಸಾಧ್ಯತೆ ಇರ್ತದೆ. ಇನ್ನು ಮೂರನೇ ವ್ಯಕ್ತಿಗಳ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸೋದು ಒಳ್ಳೆಯದು. ಅಂದರೆ ಯಾರೋ ಬಂದು ಟೈಮ್ ವೇಸ್ಟ್ ಮಾಡೋವಂಥದ್ದು, ಇಂಥ ವಿಚಾರಗಳ ಬಗ್ಗೆ ಸ್ವಲ್ಪ ಗಮನ ಹರಿಸೋದು. ಸರಿ, ಈ ರೀತಿ ಇದ್ದಾಗ ಏನು ಮಾಡಿದ್ರೆ ಒಳ್ಳೆಯದು? ನೀವು ವಿನಾಯಕನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಈ ವಾರದಲ್ಲಿ ಶನಿವಾರ ಹಾಗೂ ಶುಕ್ರವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜನನವಾಗಿರೋರಿಗೆ ಏನೋ ಒಂದು ರೀತಿಯಂಥ ರಿಲ್ಯಾಕ್ಸ್ ಸಿಗುವಂಥದ್ದು. ಲಾಭದಲ್ಲಿದ್ದಾನೆ ರಾಶಾಧಿಪತಿ, ಲಾಭವನ್ನು ಗಳಿಸಬೇಕು ಅನ್ನೋಕ್ಕೋಸ್ಕರ ಓಡಾಟ ಜಾಸ್ತಿ ಮಾಡ್ತೀರಾ. ಏನಾದರೂ ಮಾಡಿ ಶತಾಯಗತ ಈ ಒಂದು ಸಕ್ಸಸ್ ರೇಟ್ ಕಾಣಲೇಬೇಕು. ಯಾವುದೋ ಒಂದು ಎಸ್ಟಿಮೇಟ್ ಹಾಕ್ಕೊಟ್ಟಿರ್ತೀರಿ ಯಾರಿಗೋ ಒಂದು ಬಿಸ್ನೆಸ್ ವಿಚಾರದಲ್ಲಿ, ಆ ಬಿಸ್ನೆಸ್ನ ನಾನು ಕ್ಲಿಕ್ ಮಾಡ್ಕೋಬೇಕು, ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಮಾಡ್ಕೋಬೇಕು ಅನ್ನೋ ಒಂದು ನಿಟ್ಟು ಹೆಚ್ಚಾಗಿರ್ತದೆ. ಆದರೆ ಕುಟುಂಬದಲ್ಲಿ ಸ್ವಲ್ಪ ಕಿರಿಕಿರಿಯ ವಾತಾವರಣ ಇರ್ತದೆ, ಇದನ್ನು ಗಮನ ಹರಿಸ್ಬೇಕು. ಕುಟುಂಬದಲ್ಲಿ ಕಿರಿಕಿರಿಯ ವಾತಾವರಣ ಅದನ್ನು ಸ್ವಲ್ಪ ದೂರ ಓಡಿಸ್ಬೇಕು ಅಂದರೆ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ಖಂಡಿತ ತುಂಬ ಒಳ್ಳೆಯದಾಗುತ್ತೆ. ಭಾನುವಾರ ಹಾಗೂ ಸೋಮವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯಲ್ಲಿ ಜನನವಾಗಿರೋರಿಗೆ ಸ್ವಲ್ಪ ಸಮಾಧಾನ, ಏನೋ ಒಂದು ಸಾಧಿಸಿದ್ದೀನಿ ನಾನು, ಒಂದು ದೈವ ದರ್ಶನ ಅಥವಾ ದೈವರ ಒಂದು ಸ್ಮರಣೆಯಿಂದ ನನ್ನ ಎಲ್ಲ ಕೆಲಸ ಕಾರ್ಯಗಳು ಸುಭಿಕ್ಷವಾಗಿ ನಡೀತಾ ಇದೆ ಅನ್ನೋ ಭಾವನೆಗಳು ಮೂಡುತ್ತೆ. ಅದೇ ರೀತಿ ಖಂಡಿತವಾಗ್ಲೂ ನಿಮಗೆ ಯಾವ ಒಂದು ಕೆಲಸ ಕಾರ್ಯಗಳು ನಿಂತೋಗಿರ್ತವೋ ಅಂಥ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗುವಂಥ ವಾರ ಅಂತ ಹೇಳ್ಬೋದು. ಆದರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೆಯದು. ಸುಮ್ಮನೆ ತಿರುಗಾಡ್ಬಿಟ್ಟು ಮೈಕೈ ನೋವಿಸ್ಕೊಳ್ಳೋವಂಥದ್ದು ಬೇಡ.
ಇನ್ನು ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಕಾಣ್ತೀರಾ. ಕುಟುಂಬದಲ್ಲೂ ಸಹ ಸಾಧಾರಣವಾದಂಥ ಲವಲವಿಕೆ ಜೀವನವನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ನೀವು ಧನ್ವಂತರಿಯ ಒಂದು ಸ್ಮರಣೆ ಮಾಡಿ ಅಥವಾ ನಾರಸಿಂಹನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಬುಧವಾರ ಹಾಗೂ ಗುರುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿ ಜನನವಿರೋರಿಗೆ ಏನೋ ಎಲ್ಲ ಕೆಲಸ ಮಾಡ್ತಾಯಿದ್ವಿ, ಆದರೆ ಯಾವ ಅಚೀವ್ಮೆಂಟ್ ಕಾಣಿಸ್ತಾ ಇಲ್ವಲ್ಲ, ನನ್ನ ಕೆಲಸಕ್ಕೆ ತಗ್ಗಂತಹ ಯಾವ ಒಂದು ಲಾಭವನ್ನು ಗಳಿಸ್ತಾ ಇಲ್ಲ ಅನ್ನೋ ಒಂದು ಪ್ರಶ್ನೋತ್ತಕ ಚಿಹ್ನೆ ಹೆಚ್ಚಾಗಿ ಮೂಡುವಂಥದ್ದು. ಕೆಲಸ ಮಾಡ್ತಿರ್ತೀರ, ಆ ಕೆಲಸಕ್ಕೆ ಸರಿಯಾಗಿರೋ ಸಂಬಳ ಬರ್ತಾ ಇರಲ್ಲ. ನಿಮಗಿಂತ ಕೆಳವರ್ಗದವರು ಸಂಪಾದನೆ ಮಾಡ್ತಾ ಇರ್ತಾರೆ, ನೀವು ಆ ರೀತಿ ಒಂದು ಅಚೀವ್ಮೆಂಟ್ ಮಾಡೋಕ್ಕಾಗ್ತಾ ಇರಲ್ಲ. ಇದೆಲ್ಲ ಒಂದು ಗೊಂದಲದ ವಾತಾವರಣ ಮನಸ್ಸಿನಲ್ಲಿ ಕೂತ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಕುಟುಂಬ ವರ್ಗದಲ್ಲಿ ಸ್ವಲ್ಪ ಸಮಾಧಾನವಾದಂಥ ವಾರವನ್ನು ಕಾಣ್ತೀರಾ. ಆದರೆ ನಿದ್ರಾಹೀನತೆಯ ಸಹ ಸೂಚಿಸ್ತಾ ಇದೆ. ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಯಾಕೋ ಅಂತೀರ ನಿದ್ದೆ ಮಂಪರು, ಕೆಲಸ ಮಾಡೋಕ್ಕೆ ಹೋದರೆ ಏನೂ ಇಂಟ್ರೆಸ್ಟ್ ಬರೋಲ್ಲ. ಯಾ ಅದು ಪ್ರಮುಖವಾಗಿ ಯಾರು ಗೊತ್ತಾ, ಈ ಸಾಫ್ಟ್ವೇರ್ ಫೀಲ್ಡಲ್ಲಿರೋರು ಸ್ವಲ್ಪ ಈ ವಾರ ಸ್ವಲ್ಪ ನಿಧಾನಗತಿಯಲ್ಲಿ ಚಲನೆ ವಲನೆ ಆಗುವಂಥದ್ದು. ಈ ರೀತಿ ಇದ್ದಾಗ ನಾವು ಹನುಮಂತನ ಒಂದು ಸ್ಮರಣೆ ಮಾಡ್ತಾ ಬನ್ನಿ ಅಂತ ಹೇಳ್ತೀವಿ. ಜೊತೆಗೆ ಶುಕ್ರವಾರ ಹಾಗೂ ಸೋಮವಾರ ಶುಭವಾರಗಳು ಅಂತ ಹೇಳ್ತೀವಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಜನನವರಿಗೆ ಉತ್ತರೋತ್ತರ ಅಭಿವೃದ್ಧಿ, ಸಮ ಸಪ್ತಮ ಸ್ಥಾನದಲ್ಲಿ ಗುರುವಿನ ಸಂಚಾರ, ಅಷ್ಟಮದಲ್ಲಿ ರವಿ ಶುಕ್ರ ಹಾಗೂ ಬುಧರ ಒಂದು ಸಂಯೋಗ ಇದ್ದಾಗ ಅನಿರೀಕ್ಷಿತವಾಗಿ ಯಾವುದೋ ಒಂದು ಲಾಭವನ್ನು ಗಳಿಸುವಂಥ ಸಾಧ್ಯತೆಗಳು ಸಹ ಉಂಟು. ಅರಿಯರ್ಸ್ ಇರ್ಬೋದು, ಅಥವಾ ಯಾವುದೋ ಆಸ್ತಿ ವಿಚಾರ ಇರ್ಬೋದು, ಅಥವಾ ಮನೆ ವಿಚಾರ ಇರ್ಬೋದು, ಅಥವಾ ಸೈಟ್ ವಿಚಾರ ಇರ್ಬೋದು. ಇಂಥ ವಿಚಾರಗಳಲ್ಲಿ ಸ್ವಲ್ಪ ಅತಿ ಹೆಚ್ಚಿನ ಶುಭ ಫಲಗಳನ್ನು ಖಂಡಿತ ಕಾಣ್ತೀರ. ಇನ್ನು ವೃತ್ತಿಯಲ್ಲಿ ಅಂದರೆ ನೀವು ಮಾಡುವಂಥ ವೃತ್ತಿ ಪ್ರವೃತ್ತಿ ಆಗಿರ್ಬೋದು, ಸ್ವಂತ ವೃತ್ತಿ ಆಗಿರ್ಬೋದು, ಸೇವಾ ವೃತ್ತಿ ಆಗಿರ್ಬೋದು, ಇಂಥ ವೃತ್ತಿಯಲ್ಲೂ ಸಹ ಏಳಿಗೆ ಯಶಸ್ಸನ್ನು ಸಹ ಕಾಣುವಂಥ ಸಾಧ್ಯತೆ ಇರ್ತದೆ. ಆದರೆ ಖರ್ಚಿನ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಖರ್ಚಾಗೋದು ಸಹ ಉಂಟು. ಆ ಕಾರಣದಿಂದ ಮಹಾಲಕ್ಷ್ಮಿ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಶುಕ್ರವಾರ ಹಾಗೂ ಮಂಗಳವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಧನುಸು ರಾಶಿ. ಧನುರಾಶಿಯಲ್ಲಿ ಜನನವಾಗಿರೋರಿಗೆ ಉತ್ತರೋತ್ತರ ಅಭಿವೃದ್ಧಿ ಕಾಣ್ತೀರಾ. ಏನಾದರೂ ಮಾಡಿ ನಾನು ಸಕ್ಸಸ್ ಆಗಲೇಬೇಕು ಎಲ್ಲ ರೀತಿಯಲ್ಲ ಅಲ್ಲದೆ ವಿಭಿನ್ನವಾದಂತಹ ಚಿಂತನೆಗಳು ಮೂಡುವಂಥ ವಾರ ನಿಮಗೆ. ಅಂದರೆ ನಿಮ್ಮ ಥಾಟ್ಸೇ ಬೇರೆ ಥರ ಇರ್ತದೆ. ಆ ಥಾಟ್ಸಿಂದ ನೀವು ಜೀವನ ಶೈಲಿಯನ್ನು ಸುಗಮವಾಗಿ ಸಾಗಿಸುವಂಥ ಪ್ಲ್ಯಾನ್ ಮಾಡ್ತಿರ್ತೀರ, ಅದು ಖಂಡಿತವಾಗ್ಲೂ ಒಳ್ಳೆಯದು. ಅದರೊಟ್ಟಿಗೆ ನಿಮ್ಮ ಆರೋಗ್ಯದಲ್ಲೂ ಸಹ ಚೇತರಿಕೆಯನ್ನು ಕಾಣ್ತೀರ. ಯಾವುದೋ ಸಣ್ಣ ಪುಟ್ಟ ನೋವುಗಳಿರ್ತದೆ, ಆ ನೋವುಗಳು ಸಹ ನಿವಾರಣೆ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಕಾಣ್ತೀರಾ. ಯಾರಿಗಾದರೂ ಕೊಟ್ಟು ತಗೋಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಜೊತೆಗೆ ಶ್ಯೂರಿಟಿ ಚೀಟಿ ವ್ಯವಹಾರಗಳಲ್ಲಿ ಸ್ವಲ್ಪ ಅಲರ್ಟ್ ಆಗಿರಿ. ಈ ರೀತಿ ಇದ್ದಾಗ ನೀವು ಸಹ ಮಹಾಲಕ್ಷ್ಮಿಯ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಶುಕ್ರವಾರ ಹಾಗೂ ಗುರುವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ಜನನಾಗಿರೋರಿಗೆ ಏನೋ ಎಲ್ಲ ಮಾಡ್ತಿದ್ವಿ, ಯಾವುದು ವರ್ಕೌಟ್ ಆಗ್ತಿಲ್ವ, ಕೆಲಸ ಕಾರ್ಯಗಳು ಮಾಡ್ತಾಯಿದ್ವಿ, ಕೆಲಸ ಕಷ್ಟಪಡ್ತಾಯಿದ್ವಿ, ಆದರೆ ಸಂಪಾದನೆ ಇದೆ ಸರಿ, ದುಡ್ಡು ನಿಲ್ತಾ ಇಲ್ಲ ಕೈಯಲ್ಲಿ, ಎಲ್ಲ ಹೋಗುತ್ತೆ. ಮಧ್ಯ ಅಂದರೆ ಮಾ ಒಂದು ತಿಂಗಳ ಮಧ್ಯದಲ್ಲೇ ಖಾಲಿ ಆಗಿಬಿಟ್ಟಿರುತ್ತೆ ದುಡ್ಡೆಲ್ಲ, ಯಾಕೆ ಹಿಂಗಾಗ್ತಾಯಿದೆ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಎಲ್ಲರೂ ಹೇಳ್ತಾರೆ ಗುರುಬಲ ಇದೆ, ತುಂಬ ಚೆನ್ನಾಗಿದೆ ಮಕರ ರಾಶಿಯವರಿಗೆ, ಇನ್ನೇನು ಎಲ್ಲ ತುಂಬ ಚೆನ್ನಾಗಿದೆ ಅನ್ನೋ ಭಾವನೆಗಳಲ್ಲಿ ಇರ್ತೀರ. ಆದರೆ ಎಲ್ಲೋ ಒಂದು ಕಡೆ ಸಂತೃಪ್ತಿ ಅನ್ನೋದು ಸಿಗ್ತಾ ಇರಲ್ಲ. ಯಾಕೆ ಸಿಗ್ತಾ ಇಲ್ಲ? ಸಾಡೆ ಸಾತಿ ಎಫೆಕ್ಟ್ ಇನ್ನೂ ಕಂಪ್ಲೀಟಾಗಿ ಮುಗ್ದಿಲ್ಲ. ಇದನ್ನು ಗಮನ ಹರಿಸ್ಬೇಕು ಯಾವತ್ತೂ ಅಷ್ಟೇ. ಜೊತೆಗೆ ದ್ವಿತೀಯ ಸ್ಥಾನ ಕುಟುಂಬ ವಾಕ್ ಧನಸ್ಥಾನದಲ್ಲಿ ಶನಿ ಸ್ಥಿತನಾಗಿದ್ದಾನೆ. ರಾಶಾಧಿಪತಿಯಾದವನು ಸಹ ಆದರೂ ಧನವನ್ನು ಶಿಂಕ್ ಮಾಡ್ತಾನೆ. ಕುಟುಂಬದಲ್ಲಿ ಸ್ವಲ್ಪ ವ್ಯತ್ಯಾಸವಾದಂಥದ್ದು, ಮಾತಿನ ವಿಚಾರದಲ್ಲಿ ಸ್ವಲ್ಪ ಏರಿಳಿತವನ್ನು, ಈ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಮೂಡುವಂಥ ಸಾಧ್ಯತೆಗಳಿರ್ತದೆ. ಸರಿ, ಏನು ಮಾಡಿದ್ರೆ ಒಳ್ಳೆಯದು? ಕಾಲಭೈರವನ ಒಂದು ಸ್ಮರಣೆ ಮಾಡಿ, ಪರಮೇಶ್ವರನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ಖಂಡಿತ ಎಲ್ಲ ವಿಧವಾದಂತಹ ಅನುಕೂಲಗಳು ಆ ಪರಮಾತ್ಮ ಮಾಡ್ತಾ ಇರ್ತಾರೆ. ನೀವು ಪ್ರಮುಖವಾಗಿ ಸೋಮವಾರ ಹಾಗೂ ಶನಿವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕುಂಭರಾಶಿ. ನೋಡಿ, ಕುಂಭರಾಶಿಯಲ್ಲಿ ಜನನಾಗಿರೋರಿಗೆ ತುಂಬ ಅಂದರೆ ಎಲ್ಲ ವಿಚಾರದಲ್ಲೂ ಏರಿಳಿತದ ವಾತಾವರಣ, ಸಂತೃಪ್ತಿ ಅನ್ನೋದು ಸಿಗ್ತಾ ಇಲ್ಲ. ಏನು ಊಟ ಮಾಡಿದ್ರೆ ಅಂದರೆ ಒಂದು ತೀರ ಜೀರ್ಣ ಆಗ್ತಾಯಿಲ್ಲ, ಊಟ ಸೇರ್ತಾ ಇಲ್ಲ. ಯಾಕೆ ಅಂದರೆ ಊಟ ಸೇರ್ತಾ ಬರೀ ಊಟದ ವಿಚಾರನೇ ಅಲ್ಲ, ಕೆಲಸ ಕಾರ್ಯ ವಿಚಾರದಲ್ಲೂ ಅದೇ ರೀತಿ. ಕೆಲಸ ಮಾಡೋಕ್ಕೆ ಅಂತಲೇ ಬೆಳಗ್ಗೆನೇ ಎದ್ದು ನಾಳೆ ಹೋಗ್ಬಿಡ್ತೀನಿ, ನಾನು ಆಫೀಸ್ಗೆ ಹೋಗಿ ಎಲ್ಲ ಕೆಲಸ ಮುಗಿಸ್ಬೇಕು ಅಂತ ಬೆಳಗ್ಗೆ ಎದ್ದು ಹೋಗಿ ಹೋಗೋ ಪ್ರಯತ್ನ ಮಾಡಿರ್ತೀರ, ಮಧ್ಯದಾರಿಯಲ್ಲೇ ಏನೋ ಒಂದು ಸಮಸ್ಯೆ ಆಗುವಂಥದ್ದು. ಅಥವಾ ನೀವು ಸ್ವಂತ ವೃತ್ತಿ ಮಾಡ್ತಿರ್ತೀರ, ನಿಮ್ಮದೇ ಸ್ವಂತ ಕೆಲಸ ಮಾಡಬೇಕು ಏನೋ ಅಂದ್ಕೊಂಡಿರ್ತೀರ, ಅಲ್ಲಿ ಬಿಸ್ನೆಸ್ಸಲ್ಲಿ ಸ್ವಲ್ಪ ಏರಿಳಿತದ ವಾತಾವರಣವನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಪ್ರಮುಖವಾಗಿ ಕುಂಭರಾಶಿಯವರಿಗೆ ಸ್ವಲ್ಪ ಅಷ್ಟು ಒಳ್ಳೆಯ ದಿನಗಳನ್ನು ನೀವು ಕಾಣೋಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಇದ್ದಾಗ ನಾವೇನು ಮಾಡ್ತೀವಿ, ಹನುಮಂತನ ಸ್ಮರಣೆ ಪರ್ಮನೆಂಟಾಗಿ ಇಟ್ಕೊಂಡಿರಬೇಕು. ಅಂದರೆ ಹನುಮಾನ್ ಚಾಳೀಸ್ ಓದ್ತಾನೆ ಇರಬೇಕು. ಅದರ ಒಟ್ಟಿಗೆ ಪರಮೇಶ್ವರನ ಒಂದು ಸ್ಮರಣೆ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಎಲ್ಲ ವಿಧವಾದಂಥ ಅನುಕೂಲನೂ ಸಹ ಮಾಡಿಕೊಡ್ತಾರೆ. ಜೊತೆಗೆ ಶನಿವಾರ ಹಾಗೂ ಶುಕ್ರವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನರಾಶಿ. ನೋಡಿ, ಮೀನರಾಶಿಯಲ್ಲಿ ಜನನವರು ರಾಶ್ಯಾಧಿಪತಿಯನ್ನು ತೃತೀಯ ಸ್ಥಾನದ ಸ್ಥಿತನಾಗಿದ್ದಾನೆ. ರಾಶಿಯಲ್ಲಿ ರಾಹು. ಅನಿರೀಕ್ಷಿತವಾಗಿ ಏನೋ ಒಂದು ಹಣಕಾಸಿನ ವಿಚಾರದಲ್ಲಿ ಬರಬೇಕು. ಯಾರಿಂದ ಬರಬೇಕು? ಸ್ನೇಹಿತರಿಂದ ಬರಬೇಕು, ಸಹಪಾಠಿಗಳಿಂದ ಬರಬೇಕು, ಸಹೋದರರಿಂದ ಬರಬೇಕು, ಈ ರೀತಿ ಸಹೋದ್ಯೋಗಗಳಿಂದ ಬರಬೇಕು. ಅವರಿಂದ ನಿಮಗೇನೋ ಒಂದು ಅನುಕೂಲ ಆಗಬೇಕು. ಯಾರೋ ಫ್ರೆಂಡ್ಸ್ ಬಂದರು, ನನಗೆ ಕೆಲಸ ಇರಲಿಲ್ಲ, ಇಲ್ಲಿ ಅಪ್ಲಿಕೇಶನ್ ಹಾಕು ಅಂದರು, ಆ ವಿಚಾರದಲ್ಲಿ ನಿಮ್ಗೆ ಅನುಕೂಲ ಆಗುವಂಥ ಸಾಧ್ಯತೆ ಇದೆ. ಅಥವಾ ನೀವೇ ಸ್ವಂತ ಏನೋ ಬಿಸ್ನೆಸ್ ಮಾಡ್ತಿರ್ತೀರ, ಯಾವುದು ಏನೋ ಬಿಸ್ನೆಸ್ ಇಲ್ಲ ಅಂದಾಗ ಯಾರೋ ಮೂರನೇ ವ್ಯಕ್ತಿಗಳು, ನಿನ್ನ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಆ ಫ್ರೆಂಡ್ಸೇ ಬಂದು ನಿಮಗೆ ಆ ಬಿಸ್ನೆಸ್ಗೆ ಸ್ವಲ್ಪ ಹೆಲ್ಪ್ ಮಾಡೋವಂಥದ್ದು. ಈ ರೀತಿ ಅನುಕೂಲಗಳು ಆಗುವಂಥ ಸಾಧ್ಯತೆ ಇರ್ತದೆ. ಅದೇ ರೀತಿ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆಯನ್ನು ಸಹ ಮೂಡುವಂಥ ಸಾಧ್ಯತೆ ಇರ್ತದೆ. ಚತುರ್ಥ ಸ್ಥಾನದಲ್ಲಿ ಶುಕ್ರಸ್ಥಿತನಾಗಿದ್ದಾನೆ, ರವಿ ಬುಧರ ಒಂದು ಸಂಯೋಗ ಇದೆ. ಈ ವಿಚಾರದಲ್ಲಿ ಏನಾಗುತ್ತೆ, ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಉದ್ಯೋಗದಲ್ಲಿ ಅವಕಾಶಗಳು ಜಾಸ್ತಿ ಬರುವಂಥದ್ದು. ಸಪ್ತಮ ಸ್ಥಾನದಲ್ಲಿ ಕೇತು ಮತ್ತು ರಾಶಿಯಲ್ಲೇ ರಾಹು ಸ್ಥಿತನಾದ ಸ್ವಲ್ಪ ಮನೆಯ ಕುಟುಂಬದಲ್ಲಿ ಕಿರಿಕಿರಿ ಆಗುವಂಥ ಸಾಧ್ಯತೆ ಇರ್ತದೆ. ಈ ರೀತಿ ಮಿಶ್ರದಾಯಕವಾದಾಗ ನಾವು ಏನು ಮಾಡಬೇಕು? ಲಕ್ಷ್ಮೀ ನಾರಸಿಂಹ, ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟರಮಣ ಈ ರೀತಿಯಾದಂತಹ ದೇವಾಲಯಗಳಿಗೆ ಹೋಗುವಂಥದ್ದಾಗಿರ್ಬೋದು, ಕೂತಲ್ಲೇ ಸ್ಮರಣೆ ಮಾಡುವಂಥದ್ದಾಗಿರ್ಬೋದು, ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಬುಧವಾರ ಹಾಗೂ ಗುರುವಾರ ಶುಭವಾರಗಳಾಗಿರ್ತವೆ ಅಂತ ಹೇಳ್ತಾ ಈ ವಾರದ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ಯಾವ ಸಂಶಯ ಇದ್ದರೂ ಸಹ ಖಂಡಿತವಾಗ್ಲೂ ಮೊದಲೇ ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಅಥವಾ ನೇರವಾಗಿ ಭೇಟಿ ಮಾಡ್ಬೋದು. ನನ್ನ ನಂಬರ್ ಬರ್ತಾ ಇರ್ತದೆ, ಖಂಡಿತ ಕರೆ ಮಾಡ್ಬೋದು. ನೀವು ಎಲ್ಲರೂ ಪ್ರಪಂಚದಲ್ಲಿರೋ ಪ್ರಾಣಿ ಪಕ್ಷಿ ಜೀವರಾಶಿ ಸಸ್ಯಚರ ಜಲಚರ ಎಲ್ಲರೂ ಚೆನ್ನಾಗಲಿ ಅಂತ ಭಾವಿಸೋಣ. ಎಲ್ಲರೂ ಸಮಾನ ಮನಸ್ಕರಾಗಿ ಜೀವನ ಮಾಡೋಣ. ಎಲ್ಲರಿಗೂ ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara news YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.